ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಎಣ್ಗಾಯಿ ಅಂದರೆ ಯಾರಿಗಿಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಬದನೆಕಾಯಿ ಬೇರೆ ಬೇರೆ ತರಕಾರಿಯಿಂದ ಕೂಡ ನಾವು ಎಣ್ಗಾಯನ್ನು ಮಾಡ್ಕೋಬೋದು.
ಅದೇ ರೀತಿ ನಾವಿವತ್ತು ಹೀರೆಕಾಯಿಂತ್ರ ಎಣ್ಗಾಯನ್ನು ಮಾಡೋಣ. ನಾನಿಲ್ಲಿ ಎಳ್ಳನ್ನು, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಾಲ್ಕೈದು ಸ್ಪೂನ್ ತೊಗೊಂಡಿದ್ದೀನಿ. ಈ ಥರ ನಾನು ಹುರಿದು ಪುಡಿಯನ್ನು ಮಾಡಿ ಒಂದು ವೀಕ್ ಅಥವಾ ಫಿಫ್ಟೀನ್ ಡೇಸಿಗೆ ಆಗುವಷ್ಟು ಸ್ಟಾಕ್ ಮಾಡಿ ಇಟ್ಕೋತೀನಿ. ಆ ಕಾರಣಕ್ಕೆ ನಾನಿಲ್ಲಿ ಒಂದು ನಾನು ಮಾಡ್ತಿರುವಂತಹ ಎರಡು ಹೀರೆಕಾಯಿಗೆ ಒಂದು ಸ್ಪೂನ್ ಬಿಳಿ ಎಳ್ಳಂದರೆ ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಸ್ಟೋರ್ ಮಾಡಿಡೋ ಸಲುವಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ನಾ ಅದೇ ರೀತಿ ಇಲ್ಲಿ ಶೇಂಗಾ ಬೀಜ, ಕಡಲೆ ಬೀಜ ಅಂತೀವಲ್ಲ, ಅದನ್ನು ಕೂಡ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಬಿಳಿ ಎಳ್ಳು, ಶೇಂಗಾ, ಒಣ ಕೊಬ್ಬರಿ ತುರಿ, ಈ ಮೂರನ್ನು ಒಣ ಕೊಬ್ಬರಿ ತುರಿನ ಗ್ಯಾಸ್ ಆನ್ ಇಟ್ಟು ಹುರಿಯೋದೇನು ಬೇಕಾಗಿಲ್ಲ. ಈ ಬಿಳಿ ಎಳ್ಳು ಮತ್ತು ಶೇಂಗಾ ಹುರಿದ ನಂತರ ಅದರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ರೆ, ಬಿಸಿ ಇರುವಾಗನ ಸ್ಪ್ರೆಡ್ ಮಾಡಿಬಿಟ್ರೆ ಸಾಕು, ಅದು ಉಗುರು ಬೆಚ್ಚಗಾದರೆ ಸಾಕು. ಮೂರನ್ನು ಸೇರಿಸಿ ಈಗ ಸಣ್ಣದಾಗಿ ಪುಡಿ ಮಾಡಿಕೊಳ್ಳೋಣ. ನೋಡಿ, ಶೇಂಗಾ ಬೀಜದ ಮೇಲೆ ಸಿಪ್ಪೆಯನ್ನು ತೆಗೆದಿದ್ದೇನೆ ನಾನು. ಶೇಂಗಾ ಮತ್ತು ಬಿಳಿ ಎಳ್ಳು, ಒಣ ಕೊಬ್ಬರಿ ತುರಿ ನೋಡಿ ಇಷ್ಟೊಂದಾಗಿದೆ ನಾನು ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಅದನ್ನೆಲ್ಲ ನಾನು ಸ್ಟೋರ್ ಮಾಡಿ ಅದರಲ್ಲಿಂದ ಒಂದು ನಾಲ್ಕು ಸ್ಪೂನ್ ಅಥವಾ ಮೂರು ಸ್ಪೂನ್ ಮಾತ್ರ ನಾನು ತೊಗೊಳ್ತೀನಿ. ಇವಾಗ ನೋಡಿ, ಅದೇ ಒಂದು ಪಾತ್ರೆ ಪಾತ್ರೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನು ಮಾಡ್ತಾಯಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಕಂದರೆ, ಹಸಿ ಖಾರದ್ದೇ ಬೇಕಂದರೆ ಇದ್ರ ಜೊತೆಯೇ ನಾಲ್ಕು ಹಸಿಮೆಣ್ಸಿನ್ಕಾಯಿ ಕೂಡ ನಾವೇನು ಮಾಡ್ಬೋದು, ಹಾಕೋಬೋದು. ಬೇಡಪ್ಪ ಎಸಿಡಿಟಿ ಪ್ರಾಬ್ಲಮ್ ಇದೆ ಅಂತಂತಂದರೆ ನಾವು ಒಣ ಖಾರನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಖಾರದ ಪುಡಿ, ಅರಿಶಿಣ ಪುಡಿ, ಜೀರಾ ಪೌಡರ್, ಧನಿಯಾ ಪೌಡರ್, ಆಮೇಲೆ ಇದೇ ಬಿಳಿ ಎಳ್ಳು ಎಲ್ಲ ಹೇಳಿದ್ನಲ್ಲ ಅದರ ಪೌಡರು, ಗುರಳು ಪುಡಿ, ನಮ್ಮ ಕಡೆ ಗುರಳು ಪುಡಿ ಕೂಡ ಯೂಸ್ ಮಾಡ್ತೀವಿ. ಇದೆಲ್ಲ ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಾಗ ಮಾಡಲು ನಮಗೇನಾಗುತ್ತೆ, ಯಾವುದೋ ಒಂದು ಕಷ್ಟ ಆಗೋದಿಲ್ಲ. ನೋಡಿ, ನಾನೀಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೊಮೆಟೊ ಕೂಡ ನಾನೇನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣನ್ನು ಕೂಡ ಹಾಕೋದ್ರಿಂದ ನಾ ಟೊಮೆಟೊನ ಸಣ್ಣದು ಒಂದು ಒಂದೇ ಟೊಮೆಟೊನ ಇಲ್ಲಿ ಕಟ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕೂಡ ನಾವು ಬೇರೆ ಪಾತ್ರೆ ಇದು ಮಿಕ್ಸರ್ಗೆ ತೆಗೆದುಬಿಟ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ, ಮತ್ತು ನಾವು ಒಗ್ಗರಣೆಯಲ್ಲಿ ಹಾಕೋಣ. ನಾನಿಲ್ಲಿ ಜೀರಿಗೆ ಪುಡಿ, ಧನಿಯಾ ಪುಡಿಯನ್ನು ಹಾಕಿ ಪೂರ್ತಿ ನುಣ್ಣಗೆ ರುಬ್ಕೊಳ್ಳೋದೇನು ಬೇಡ. ನಾನು ನೋಡಿರಿ ನೋಡಿದರೆ ಗೊತ್ತಾಗುತ್ತೆ. ನಾನಿಲ್ಲೊಂದು ಸ್ವಲ್ಪ ಜಡ ಬಜಡ ತರಿ ತರಿ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಾನು ಇದನ್ನು ರುಬ್ಕೊಂಡಿದ್ದೀನಿ ಮಸಾಲೆನ. ಆ ಮಸಾಲೆಗೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಾ ಹೇಳಿದೆ ಅಲ್ಲ, ಆ ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ಪೌಡ್ರು ಒಂದು ಮೂರಿಂದ ಮೂರುವರೆ ಸ್ಪೂನು, ಹುಣಸೆ ಹಣ್ಣಿನ ರಸ ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರಕ್ಕಿಂತ ಕಡಿಮೆ ಒಂದು ಹುಣಸೆ ಹಣ್ಣಿನ ರಸ ಕೂಡ ರೆಡಿ ಮಾಡಿಟ್ಕೋಬೇಕು. ರುಚಿಗೆ ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಕೂಡ ಹಾಕ್ಕೋಬೇಕಾಗತ್ತೆ. ಈಗ ನೀಟಾಗಿ ಇದನ್ನು ನಾವೇನು ಮಾಡೋಣ, ಮಿಕ್ಸ್ ಮಾಡೋಣ. ನಾ ಹೀರೆಕಾಯನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನಿಲ್ಲಿ ಆರು ಬ ಆರು ಭಾಗ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ನಾಲ್ಕು ಭಾಗ ಕೂಡ ಮಾಡ್ಕೋಬೋದು. ನೀಟಾಗಿ ಮಾಡಿಟ್ಟುಕೊಂಡಂತಹ ಪೇಸ್ಟನ್ನು ಒಂದೊಂದು ಹೀರೆಕಾಯಿ ಒಳಗೆ ನಾವೇನು ಮಾಡೋಣ, ಕಟ್ ಮಾಡಿಟ್ಕೊಂಡಂಥ ಹೀರೆಕಾಯಿ ಒಳಗೆ ತುಂಬಿಟ್ಕೊಳ್ಳೋಣ. ನೋಡಿ, ಎಲ್ಲ ನಾನು ಕಟ್ ಮಾಡಿಟ್ಕೊಂಡಂಥ ಹೀರೆಕಾಯಿ ಒಳಗೆ ಈ ಒಂದು ಪೇಸ್ಟನ್ನು ಏನು ಮಾಡ್ತಾಯಿದ್ದೀನಿ, ತುಂಬಿಕೊಳ್ತಾ ಇದ್ದೀನಿ ನೀಟಾಗಿ. ನೋಡಿ, ಎಲ್ಲದಕ್ಕೂ ನಾನು ಏನು ಮಾಡಿದೆ, ಸ್ಟಫ್ ಮಾಡಿದೆ ನೋಡಿ. ಈಗ ಆ ಮಸಾಲೆ ಕೂಡ ಉಳಿದಿರುತ್ತೆ, ಆ ಮಸಾಲೆನ ಹಾಗೆ ಬಿಡಬೇಕು. ಇವಾಗ ಇದಕ್ಕೆ ಒಗ್ಗರಣೆಯನ್ನು ಹಾಕೋಣ. ನಾವೊಂದಿಲ್ಲಿ ಕಡಾಯಿ ಒಳಗೆ ಮತ್ತೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೊಂದಾಗಿಯೇ ಏನು ಮಾಡೋಣ, ಹೀರೆಕಾಯಿ ಕೂಡ ಇಟ್ಕೊಳ್ಳೋಣ. ಈ ಅರಿಶಿಣ ಪುಡಿ ಮತ್ತು ಖಾರ ಪುಡಿಯನ್ನು ಎಣ್ಣೆಯಲ್ಲಿ ಹಾಕೋದ್ರಿಂದ ಕಲ್ಲರ್ ಕೂಡ ಕೆಂಪದಾಗಿ ಬರುತ್ತೆ, ಆ ಕಾರಣಕ್ಕೆ ಹಾಕೋದು ಅದನ್ನು. ನೋಡಿ, ಅಲ್ಲಿ ನಾ ಹಾಕಿದ್ದೆ ರುಬ್ಬುವಾಗನೇ, ಅದಕ್ಕೆ ಸ್ವಲ್ಪ ಪ್ರಮಾಣದ ಹಾಕಿದೆ. ಇವಾಗ ಸ್ಟಫಿಂಗ್ ಮಾಡಿರುವಂಥ ಹೀರೆಕಾಯಿಯನ್ನು, ತುಂಬಿಕೊಂಡಿರುವಂಥ ಹೀರೆಕಾಯಿಯನ್ನು ನಾನು ಏನು ಮಾಡ್ತಾಯಿದ್ದೀನಿ, ಈ ಒಂದು ಕಡಾಯಿ ಒಳಗೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ತಕ್ಷಣವೇ ಎಲ್ಲ ಆ ಒಂದು ಪಾತ್ರೆಯಲ್ಲಿ ಉಳಿದಂಥ ಮಸಾಲೆನ ಹಾಕಿಬಿಡಬಾರ್ದು. ಒಂದು ಎರಡು ಮೂರು ನಿಮಿಷನಾದ್ರೂ ಸುಮ್ಮನೆ ಅದು ಎಣ್ಣೆ ಎಲ್ಲ ಹೀರ್ಕೊಳ್ಳಿ ಅಂತ ಹಾಗೆ ಬಿಟ್ಟು ಬಿಡ್ತಾಯಿದ್ದೀನಿ. ನೋಡಿ ನೋಡಿ ಈಗ ಅದನ್ನು ನಾನೇನು ಮಾಡ್ತಾಯಿದ್ದೀನಿ, ಮಗಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಒಳಗೆ ಹೀರೆಕಾಯಿ ಕೂಡ ಏನಾಗಬೇಕು, ಫ್ರೈ ಆಗಬೇಕು. ಯಾರಿಗೆ ಇಷ್ಟೇ ಪ್ರಮಾಣದ ಗ್ರೇವಿ ಸಾಕಪ್ಪ, ನಮ್ಗೆ ಭಾಳ ಗ್ರೇವಿ ಸಾಕು ಬೇಡ ಅಂತ ಅನ್ಸೋರು ಇಷ್ಟೇ ಗ್ರೇವಿ ಮೇಲೆ ಉಳಿದಂತಹ ಇನ್ನು ಸ್ವಲ್ಪ ಗ್ರೇವಿ ಹಾಕಿ ಎಣ್ಣೆ ಒಳಗನೆ ಏನು ಮಾಡ್ಕೋಬೇಕಾಗತ್ತೆ, ಫ್ರೈ ಮಾಡಬೇಕಾಗತ್ತೆ. ಇಲ್ಲ ನಾವು ಸ್ವಲ್ಪ ಏನು ಮಾಡ್ತೀವಿ, ತೊಳೆದಿಟ್ಟಂತಹ ನೀರನ್ನು ಕೂಡ ಅದಕ್ಕೆ ಹಾಕ್ತೀವಿ ಅಂದರೆ ಎಲ್ಲ ತೊಳೆದಂತಹ ನೀರನ್ನು ಕೂಡ ಅಂದರೆ ಆ ಮಿಕ್ಸರ್ ಜಾರು ಮತ್ತು ಮಸಾಲೆ ಉಳಿದಿರುತ್ತಲ್ಲ ಅದನ್ನು ಕೂಡ ನಾನು ಏನು ಮಾಡಿದೆ, ಇದಕ್ಕೆ ಹಾಕಿದೆ. ನೋಡಿ, ಉಪ್ಪನ್ನು ಕೂಡ ಹಾಕಿ ಹೀರೆಕಾಯಿ ಬೇಯೋಷ್ಟು ಸ್ವಲ್ಪ ನೀರನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ನೋಡಿ, ನೋಡೋಕ್ಕೆ ನೀರು ನೀರು ಅನಿಸುತ್ತೆ, ಸ್ವಲ್ಪ ಆರ್ತಾ ಹೋದಂಗೂ ಆ ಎಣ್ಣೆಗಾಯಿ ಏನಾಗುತ್ತೆ ಅಂದರೆ ಗ್ರೇವಿ ಗಟ್ಟಿ ಬರುತ್ತೆ. ಯಾಕಂದರೆ ಬಿಳಿ ಎಳ್ಳು ಶೇಂಗಾ ಹಾಕಿರ್ತೀವಿ. ನೋಡಿ, ಹೀರೆಕಾಯಿ ಎಣ್ಣೆಗಾಯಿ ಇವಾಗ ರೆಡಿಯಾಗಿದೆ. ಎಣ್ಣೆಯಲ್ಲಿನೇ ಖಾರ ಮತ್ತು ಅರ್ಶಿನ ಪುಡಿ ಹಾಕಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ರೊಟ್ಟಿ, ಚಪಾತಿ, ದೋಸೆ ಎಲ್ಲದ್ರ ಜೊತೆಯೂ ಕೂಡ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಬಿಸಿ ಬಿಸಿ ರೊಟ್ಟಿ ಕೂಡ ರೆಡಿಯಾಗಿದೆ. ಈಗ ಬಿಸಿ ಬಿಸಿ ರೊಟ್ಟಿ ಹಾಗೂ ಎಣ್ಣೆಗಾಯಿ, ಹೀರೆಕಾಯಿ ಎಣ್ಣೆಗಾಯಿ ಕೂಡ ತಿನ್ನಲು ರೆಡಿಯಾಗಿದೆ. ನಿಮಗೂ ಕೂಡ ಇಷ್ಟವಾದಲ್ಲಿ ಒಂದು ಸಾರಿ ಮಾಡಿಕೊಳ್ಳಿ. ನಮ್ಮ ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕೂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಕೂಡ ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.